ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ವೈಕುಂಠ ಚತುರ್ದಶಿ ಬತ್ತಿ ಮಾಡೋದನ್ನು ನೋಡೋಣ ಹೇಗೆ ಅಂತ. ಈ ಹತ್ತಿನ ಬೀಜ ಧರಿಸಲೇ ಇರುತ್ತಲ್ಲ, ಬೀಜನ ಈ ಥರ ಬಿಡಿಸ್ಕೊಳ್ಬೇಕು. ಬೀಜ ಅದರಲ್ಲಿರುವಂಥ ಕಸದ ಕಡ್ಡಿ ಇದೆಲ್ಲ ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಕ್ಲೀನ್ ಮಾಡಿದ್ರೆ ಚೆನ್ನಾಗಿ ಬೆಳ್ಳಗಾಗುತ್ತೆ. ಕ್ಲೀನ್ ಮಾಡಿದಾದ ನಂತರ ಅದರಿಂದ ಎಳೆನ ತೆಗೆದು ಬತ್ತಿ ಮಾಡಬೇಕಾಗತ್ತೆ. ಇದು ವೈಕುಂಠ ಚತುರ್ದಶಿ ಬತ್ತಿ ಅಂತ. ಇದು ಮಾಡೋಕ್ಕೆ ಶುರು ಮಾಡಿ ಇದು ಒಂದು ತಿಂಗಳ ಆಗ್ತಾ ಇದೆ ನೋಡಿ, ಈ ಥರ ಆಗುತ್ತೆ. ಇದನ್ನು ಈ ಥರ ರೋಲ್ ಮಾಡ್ಕೋಬೇಕು. ಕೈಯಿಂದನೇ ಹೊಸದು ಹೊಸದು ರೋಲ್ ಮಾಡ್ಕೋಬೇಕು. ಈ ಥರ ರೋಲ್ ಮಾಡ್ಕೋಬೇಕು. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾವು ಹೊಸ ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈ ಥರ ವೀಡಿಯೋಗಳನ್ನು ನೀವು ನೋಡ್ಬೋದು. ನೋಡಿ, ಈ ಥರ ರೋಲ್ ರೆಡಿ ಆಯಿತು. ಈಗ ಇದನ್ನು ಹಾಲಿಂದ ಸ್ವಲ್ಪ ಸ್ವಲ್ಪ ಹಾಲನ್ನ ಹಚ್ಕೊಂಡು ಈ ಥರ ಎಳೆ ತಗೋಬೇಕು. ಈ ರೀತಿಯಾಗಿ ಎಳೆ ತಗೋಬೇಕು. ಸ್ವಲ್ಪ ಸ್ವಲ್ಪ ಹಾಲು ಹಚ್ತಾ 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 ಎಳೆ ತಗೋಬೇಕು. ಇಷ್ಟು ಒಂದು ಎಳೆ ಬರೋವರೆಗೂ ತೆಗಿಬೇಕು. ಎಷ್ಟೊಂದಾಗಿದೆ ನೋಡಿ, ಶಾವಿಗೆ ಥರ ಅನಿಸುತ್ತೆ ನೋಡೋಕ್ಕೆ. ಈ ಥರ ಎಳೆ ತೆಗೆದು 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 ಇದು ಎಷ್ಟಾಗಬೇಕು ಅಂದರೆ ಮುನ್ನೂರ ಅರವತ್ತೈದು ಎಳೆ ಆಗಬೇಕು. ಅದು ಹೇಗೆ ಮಾಡೋದು ಅನ್ನೋದನ್ನು ಮುಂದೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ.
ಮತ್ತು ಹಾಗೆ ಕಂಟಿನ್ಯೂ ಆಗ್ತಾಯಿದೆ. ಇದು ತುಂಬ ಬರಬೇಕು, ಈ ಪ್ಲೇಟ್ ತುಂಬ ಆಗಬೇಕಿದು. ನಾವೇನು ಮಾಡ್ತಾಯಿದ್ವಿ ತುಂಬ ಆಗಬೇಕು. ತುಂಬ ಆದಾಗ ಮಾತ್ರ ಅದನ್ನು ಮುನ್ನೂರ ಅರವತ್ತೈದು ಎಳೆನ ನಾವು ರೆಡಿ ಮಾಡ್ಬೋದು. ನೋಡಿ, ಈಗ ಆಗಿದೆ. ಈ ಥರ ಒಂದು ಕಾರ್ಡ್ಬೋರ್ಡ್ ಶೀಟ್ ತೊಗೋಬೇಕು. ನಮ್ಮ ಕೈಯಿಂದ ಒಂದು ಗೇಣು ಪ್ಲಸ್ ಒಂದು ಚೋಟು ಇಷ್ಟು ಆಗೋ ಥರ ಒಂದು ಕಾರ್ಡ್ಬೋರ್ಡ್ ಶೀಟ್ ತೊಗೋಬೇಕು. ತೊಗೊಂಡು ಇದನ್ನು ಅದಕ್ಕೆ ಸುತ್ಕೋತಾ ಹೋಗಬೇಕು. ಅದನ್ನು ಕೌಂಟ್ ಮಾಡಬೇಕು. ಒನ್ ಟೂ ತ್ರೀ ಅಂತ ಹೀಗೆ ಕೌಂಟ್ ಮಾಡಿಕೊಂಡು ಅದು ಟೋಟಲ್ ಮುನ್ನೂರ ಅರವತ್ತೈದು ಎಳೆ ಆಗಬೇಕು. ನೋಡಿ, ಈ ರೀತಿ ಸುತ್ಕೋತಾ ಹೋಗಬೇಕು. ಹೀಗೆ ಟೋಟಲ್ ಮುನ್ನೂರ ಅರವತ್ತೈದು ಥರ ಸುತ್ಕೋತಾ ಹೋಗ್ಬೇಕು. ನೋಡಿರಿ ಎಷ್ಟು ದಪ್ಪ ಆಯಿತು. ಇನ್ನೂ ಇದೆ ಅದು, ಇನ್ನೂ ಮೂರು ನೋಡಿ ಟೋಟಲಾಗಿ ಇದು ಮುನ್ನೂರ ಅರವತ್ತೈದು ಎಳೆ ಆಯಿತು. ಇದನ್ನು ಬಿಡಿಸ್ಕೋಬೇಕೀಗ. ಈ ಥರ ಎಲ್ಲವೂ ಚೆನ್ನಾಗಿ ನೀಟ್ ಮಾಡಿಕೊಂಡು ಅದನ್ನು ಈ ಥರ ಸಿಂಬಿ ಥರ, ಅಂದರೆ ಸಿಂಬಿ ಥರ ಮಾಡಿಕೊಂಡು ಅದು ಮೇಲೆ ಸಿಂಬೆ ಎಳೆ ಬರುತ್ತಲ್ಲ, ಈ ಥರ ಅದು ನಾಗರ ಹೆಡೆ ಥರ ಮಾಡಬೇಕು. ಅದನ್ನು ಈ ಥರ ಸುತ್ತಕೊಂಡು ನೋಡಿ, ಈ ಥರ ಗಂಟು ಒಳಗಡೆ ಎಳ್ಕೊಂಡು ಇದನ್ನು ನಾಗರ ಹೆಡೆ ಥರ ಮಾಡಬೇಕು. ಇದನ್ನು ತುಪ್ಪದಲ್ಲಿ ತೋಯಿಸ್ಬೇಕು, ಎಣ್ಣೆಯಲ್ಲಿ ಅಥವಾ ಡಾಲ್ಡಾದಲ್ಲಿ ತೋಯಿಸ್ಬಾರ್ದು, ಪ್ಯೂರ್ ತುಪ್ಪದಲ್ಲೇ ತೋಯಿಸ್ಬೇಕು. ನೋಡಿ, ತುಪ್ಪದಲ್ಲೇ ತೋಯಿಸಿರೋದು ಇದು. ಮನೆಯಲ್ಲೇ ಬೆಣ್ಣೆ ತೆಗೆದು ತುಪ್ಪ ಕಾಸಿ ತುಪ್ಪದಲ್ಲಿ ನೆನೆಸಿರುವಂಥದ್ದು. ಅದಕ್ಕೆ ಹರಿದ್ರ ಕುಂಕುಮನೆಲ್ಲ ಸಮರ್ಪಿಸಿ, ಗೆಜ್ಜೆ ವಸ್ತ್ರ ಸಮರ್ಪಿಸಿ, ಮತ್ತು ಹೂವು ತುಳಸಿ ಎಲ್ಲವನ್ನು ಏರಿಸಿ ಆಮೇಲೆ ಅದಕ್ಕೆ ದೀಪ ಹಚ್ಚಬೇಕು. ಇದು ಬೆಳಗ್ಗಿನ ಜಾವ ಐದೂವರೆಗೇ ಹಚ್ಚಬೇಕು. ನಕ್ಷತ್ರ ಇರೋ ಕಾಲಕ್ಕೇ ಹಚ್ಚಬೇಕು. ನಕ್ಷತ್ರ ಹೋದ್ಮೇಲೆ ಹಚ್ಚಬಾರ್ದು, ನಕ್ಷತ್ರ ಇರೋ ಕಾಲಕ್ಕೇ ಹಚ್ಚಬೇಕು. ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಹೂವು ಗೆಜ್ಜೆ ವಸ್ತ್ರ ಎಲ್ಲವನ್ನು ಸಮರ್ಪಿಸಿ ತುಳಸಿ ಸಹ ಏರಿಸ್ಬೇಕು.
ಇದು ವೈಕುಂಠ ಚತುರ್ದಶಿ ದಿವಸ ಬೆಳಗ್ಗೆ ಐದೂವರೆಗೆ ದೀಪ ಹಚ್ಚಬೇಕು. ಈ ದೀಪದ ಉರಿ ಎಷ್ಟು ಎತ್ತರಕ್ಕೆ ಹೋಗುತ್ತೋ ಅಷ್ಟು ಒಳ್ಳೆಯದು, ಅಷ್ಟೊಂದು ಪುಣ್ಯ ಲಭಿಸುತ್ತೆ ಅಂತ ಅರ್ಥ. ನೋಡ್ರಿ ಎಷ್ಟು ಚೆನ್ನಾಗಿ ಉರಿತಾ ಇದೆ ದೀಪ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಚಾನಲ್ಗೂ ಕೂಡ. Thank you so much for watching.